ಎಲ್ಲರೂ ತಲೆನೋವು ತಲೆನೋವು ಯಾಕೆ? ಪೇನ್ ಕಿಲ್ಲರ್ ಒಂದೇ ದಾರಿ. ಮೈಗ್ರೇನ್ ಕೆಲವರಿಗೆ ಹೇಗ್ ಬರುತ್ತೆ ಅಂದ್ರೆ ಪ್ಯಾನಿಕ್ ಅಟ್ಯಾಕ್ ಅಂತ ಅಲ್ಲಿವರೆಗೆ. ಎಲ್ಲಾ ತಲೆನೋವು ಮೈಗ್ರೇನ್. ಎಲ್ರಿಗೂ ನಮಸ್ಕಾರ, ನಾನ್ ಡಾಕ್ಟರ್ ಲತಾ ಶೇಖರ್. ಸೊ ಎಲ್ಲರೂ ತಲೆನೋವು ತಲೆನೋವು ಹೆಡ್ಡೇಕ್ ಬರ್ತಾ ಇದೆ ಯಾಕೆ? ಅದು ಯಾವ ತರ ತಲೆನೋವು? ಟೆನ್ಷನ್ ಹೆಡ್ಡೇಕ್ ಅಂತ ಹೇಳ್ತಾರೆ, ಅಥವಾ ನಮ್ಗೆ ತುಂಬಾ ಸೌಂಡ್ ಆದ್ರೆ ಆಗಲ್ಲ, ಗಾಳಿಗೆ ಹೋದ್ರೆ ಕಷ್ಟ, ಸೈನಸ್ ಇದೆ, ತಲೆನೋವಿದೆ. ಸೊ ಎಲ್ಲಾ ತಲೆನೋವು ಮೈಗ್ರೇನೇನಾ? ಸೊ ಮೈಗ್ರೇನ್ ಹೆಡ್ಡೇಕ್ ಅಂತ ಎಷ್ಟು ಜನ ವರ್ಷಗಟ್ಲೆ ಮಾತ್ರೆ ತಗೊಳ್ತಾರೆ, ಅದ್ ಗೊತ್ತೇ ಇರ್ಲಿಲ್ಲ. ಈಗ ಜನ ಹೇಳಿದ್ಮೇಲೆನೆ ಗೊತ್ತಾಗಿರೋದು. ನಾನ್ ತ್ರೀ ಇಯರ್ಸ್ ಇಂದ ಮೈಗ್ರೇನಿಗೆ ಮಾತ್ರೆ ತಿಂತೀನಿ ಪ್ರತಿನಿತ್ಯ. ಎಷ್ಟು ಪೇನ್ ಕಿಲ್ಲರ್ ತಗೊಂಡ್ರೆ ಅಡ್ವರ್ಸ್ ಎಫೆಕ್ಟ್ ಆಗತ್ತೆ ಅನ್ನೋದು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ? ಯಾಕಂತಂದ್ರೆ ಅದು ಡೈರೆಕ್ಟ್ ಕಿಡ್ನಿಗೆ ಅಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಪೇನ್ ಕಿಲ್ಲರ್ ಒಂದೇ ದಾರಿ ಖಂಡಿತ ಅಲ್ಲ. ಮೈಗ್ರೇನ್ ಕೆಲವರಿಗೆ ಹೇಗ್ ಬರುತ್ತೆ ಅಂದ್ರೆ ತುಂಬಾ ಸಿವಿಯರ್ ಹೆಡ್ಡೇಕ್ ಬರುತ್ತೆ. ಅದು ಯಾವ್ದು ಬಟ್ಟೆ ಕಟ್ಕೊಳ್ತಾರೆ, ಪೇನ್ ಕಿಲ್ಲರ್ ತಿಂತಾರೆ, ಏನ್ ಮಾಡಿದ್ರು ಕಡಿಮೆ ಆಗಲ್ಲ. ಕೊನೆಗೆ ವಾಮಿಟ್ ಆಗಿ ಹೊಟ್ಟೆಲಿ ಅಷ್ಟು ಸಂಕಟ ಆಗ್ತಾ ಇರುತ್ತೆ. ವಾಮಿಟ್ ಆದ್ಮೇಲೆ ಸರಿ ಆಗುತ್ತೆ. ಇದು ವಾರಕ್ಕೊಂದ್ಸಲ ಅಲ್ಲ, ಇನ್ನು ವಾರದಲ್ಲಿ ಒಂದ್ ಎರಡ್ ಮೂರ್ ಸಲ ಸಫರ್ ಮಾಡೋರು ಇದ್ದಾರೆ. ಸೊ ವರ್ಷಾನ್ಗಟ್ಲೆ ಆದ್ರೂ ಇದು ಕಡಿಮೆನೇ ಆಗೋದಿಲ್ಲ. ಸೊ ಯಾವಾಗ್ಲೋ ಒಂದ್ಸಲ ತಲೆನೋವು ಬರೋದು ಕಾಮನ್, ಎಲ್ರಿಗೂ ಬರುತ್ತೆ. ಸೊ ಅದಕ್ಕೊಂದು ಹೇಳ್ತಾರಲ್ಲ ಹಿಂದೆ, ನಿಮ್ ತಲೆ ಇದ್ದವರಿಗೆ ತಲೆನೋವು ಬರುತ್ತೆ ಅಂತ. ಬಟ್ ಯಾಕೆ ಬರುತ್ತೆ, ಅದರಿಂದ ಏನೇನ್ ಎಫೆಕ್ಟ್ ಆಗುತ್ತೆ, ಬಿ ಪಿ ರೈಸ್ ಆಗತ್ತಾ, ಕಡಿಮೆ ಆಗುತ್ತಾ, ಅಥವಾ ಕೆಲವರಲ್ಲಿ ಪ್ಯಾನಿಕ್ ಅಟ್ಯಾಕ್ ಅಂತ ಅಲ್ಲಿವರೆಗೆ ತಲೆ ಹಿಂಭಾಗದಲ್ಲಿ ನೋವು ಕಾಣಿಸ್ಕೊಂಡ್ರೆ ಮೂರ್ಛೆ ಹೋಗುವವರೆಗೂ ನೋವು ಜಾಸ್ತಿ ಆಗ್ತಾ ಇರುತ್ತೆ, ಅಷ್ಟು ಪ್ರಾಬ್ಲಮ್ ಬರುತ್ತೆ. ಬಟ್ ಅದು ಎಲ್ಲದಕ್ಕೂ ಬೇರೆ ಬೇರೆ ಕಾರಣ ಇರುತ್ತೆ. ಎಲ್ಲದು ಮೈಗ್ರೇನ್ ಹೆಡ್ಡೇಕೆ ಅಲ್ಲ, ಅಥವಾ ಎಲ್ಲದಕ್ಕೂ ಒಂದೇ ಉತ್ತರ ಕೂಡ ಅಲ್ಲ. ಅಂದ್ರೆ ಎಲ್ಲದಕ್ಕೂ ಪೇನ್ ಕಿಲ್ಲರ್ ಒಂದೇ ಸೊಲ್ಯೂಷನ್ ಖಂಡಿತ ಅಲ್ಲ. ಸೊ ನ್ಯಾಚುರಲ್ ವೇನಲ್ಲಿ ನೀವು ಒಂದು ಗಾಳಿಲಿ ಓಡಾಡಿದ್ರು ಕೂಡ, ಅಥವಾ ನೀವು ಯಾರ್ದೋ ಜೊತೆ ಮಾತಾಡ್ತಾ ಇರ್ತೀರಿ, ನಿಮಗ್ ಮರ್ತ್ ಹೋಗಿರುತ್ತೆ ತಲೆನೋವು ಅಲ್ವಾ? ಸೊ ಆ ತರನು ಬೇಕಾದಷ್ಟು ನ್ಯಾಚುರಲ್ ವೇ ಇರುತ್ತೆ. ಅದ್ರ ಹೇಗೆ ತಲೆನೋವು ಕಡಿಮೆ ಮಾಡ್ಕೋಬೇಕು. ಈವನ್ ಮೈಗ್ರೇನ್ ಆಗಿದ್ರೆ, ಸಿವಿಯರ್ ಅಟ್ಯಾಕ್ ಬರ್ತಾ ಇದ್ರೆ ಅದನ್ನು ಕೂಡ ನ್ಯಾಚುರಲ್ ವೇನಲ್ಲಿ ಖಂಡಿತ ಕರೆಕ್ಟ್ ಮಾಡ್ಕೋಬಹುದು. ಅದಕ್ಕೂ ಕೂಡ ನಿಮ್ಗೆ ಕೆಲವೊಂದು ಬ್ರೈನ್ಗೆ ಬ್ಲಡ್ ಸಪ್ಲೈ ಆಗುವಂತ ಪೋಸ್ಚರ್ಸ್ ಮಾಡ್ಬೇಕು. ಆದ್ರೆ ತಲೆನೋವು ಬಂದಾಗ ಮಾಡಬಾರ್ದು, ಬೇರೆ ಟೈಮಲ್ಲಿ ಮಾಡ್ಬೇಕಾಗತ್ತೆ. ಇನ್ನು ಕೆಲವೊಂದು ಪ್ರಾಣಾಯಾಮಗಳು, ಅದ್ರಲ್ಲೂ ನಾಡಿ ಶುದ್ಧಿ, ಕಪಾಲಭಾತಿ, ಇದೆಲ್ಲ ತುಂಬಾ ಮುಖ್ಯವಾದ ಪ್ರಾಣಾಯಾಮಗಳು. ಸೊ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕು. ಹಾಗೇನೆ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ, ಇದಂತೂ ಎಷ್ಟು ವಂಡರ್ಫುಲ್ ಆಗಿ ಆ ನಿಮ್ಮನ್ನೊಂದು ಪ್ರೊಟೆಕ್ಟ್ ಮಾಡುತ್ತೆ ಅಂದ್ರೆ, ನಮ್ಮಲ್ಲಿ ಆಜ್ಞಾ ಮತ್ತು ಸಹಸ್ರಾರ. ಸೊ ಇದು ಬ್ರೈನ್ ರಿಲೇಟೆಡ್ ಆಗ್ಲಿ, ಅಥವಾ ನಮಗೊಂದು ಆಂಗ್ಸೈಟಿಗಾಗ್ಲಿ, ಸ್ಟ್ರೆಸ್ಸಿಗಾಗ್ಲಿ, ಮೆಮೊರಿಗಾಗ್ಲಿ, ಎಲ್ಲಕ್ಕೂ ಇರುವಂತ ಒಂದು ನರ್ವ್ ಪ್ಲೆಕ್ಸಸ್, ಇದನ್ನ ಎನರ್ಜೈಸ್ ಮಾಡೋದು. ಸೊ ಇದನ್ನ ಎನರ್ಜೈಸ್ ಮಾಡಿದಾಗ ಆಟೋಮೆಟಿಕ್ ಆಗಿ ಫ್ಯೂಚರ್ ಅಲ್ಲಿ ನಿಮ್ಗೆ ತಲೆನೋವು ಬರೋದೇ ಇಲ್ಲ. ಇನ್ನು ಕೆಲವೊಂದು ಗಿಡಮೂಲಿಕೆಗಳು, ಗಿಡಮೂಲಿಕೆಗಳಲ್ಲಿ ಪೇನ್ ತುಂಬಾ ಚೆನ್ನಾಗಿ ಕಡಿಮೆ ಆಗ್ಲಿಕ್ಕೆ ಅದಕ್ಕೆ ಒಂದು ಹೆಸರಿಟ್ಟಿದೀವಿ, ಪೇನ್ ಕ್ಲಿಯರ್ ಅಂತ. ಅಂದ್ರೆ ಕ್ಲಿಯರ್ ಆಗಿ ಹೋಗುತ್ತೆ ಅಂತ. ಸೊ ಅದು ಒಂದು ಪ್ರಾಡಕ್ಟ್ ತರ ಕೂಡ ಮಾಡಿದೀವಿ. ಯಾಕೆ ಅಂತಂದ್ರೆ ಎಲ್ಲರಿಗೂ ಏನೋ ಒಂದು ನೋವು ಇದ್ದೇ ಇರುತ್ತೆ. ಸೊ ಅದನ್ನ ತಗೊಂಡಾಗ ನಿಮ್ಗೆ ಆಟೋಮೆಟಿಕ್ ಆಗಿ ನ್ಯಾಚುರಲ್ ಆಗಿ ನೋವು ಕಡಿಮೆ ಆಗುತ್ತೆ. ಯಾಕಂದ್ರೆ ಅದ್ರಲ್ಲಿ ಹಾಕಿರುವಂತದ್ದು ರಾಸ್ನ, ಗುಗ್ಗುಲು ಮತ್ತೆ ಕೆಲವೊಂದು ಅಶ್ವಗಂಧ ಇಂಥದ್ ಮಾತ್ರ ಹಾಕಿರ್ತೀವಿ. ಸೊ ಹಾಗಾಗಿ ನಿಮಗೆ ನೋವು ಖಂಡಿತ ತುಂಬಾ ಚೆನ್ನಾಗಿ ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಗೆ ಯಾವುದೇ ತರ ಸೈಡ್ ಎಫೆಕ್ಟ್ ಆಗ್ಲಿ, ಅಡ್ವರ್ಸ್ ಎಫೆಕ್ಟ್ ಆಗ್ಲಿ ಇರೋದಿಲ್ಲ. ಇನ್ನು ಶಿರೋಧಾರ ಎಲ್ಲ ಕೇಳಿರ್ಬೋದು ನೀವು. ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ಕೆಲವೊಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ ತಲೆನಲ್ಲಿ, ಹಣೆನಲ್ಲಿ, ತಲೆ ಹಿಂಭಾಗದಲ್ಲಿ, ಕತ್ತಿನ ಹಿಂಭಾಗದಲ್ಲಿ. ಅದನ್ನ ಸ್ಟಿಮ್ಯುಲೆಂಟ್ ಮಾಡೋದ್ರಿಂದ ಕೂಡ ಈ ಮೈಗ್ರೇನ್ ಸಮಸ್ಯೆಯಿಂದ ಖಂಡಿತವಾಗಿ ಹೊರಗಡೆ ಬರ್ಬೋದು. ಇನ್ನು ಮುದ್ರಾಗಳ ಕಾಂಬಿನೇಷನ್, ಅದರಲ್ಲಿ ನಿಮ್ಗೆ ಶೂನ್ಯ ವಾಯು ಮುದ್ರಾ ಅಂತ ಹೇಳ್ತಾರೆ. ಅಂದ್ರೆ ಎರಡು ಬೆರಳುಗಳನ್ನ ಮಡಿಸಿಟ್ಕೊಳ್ತೀವಿ ಇಲ್ಲಿ, ಫೋರ್ ಫಿಂಗರ್ ಮತ್ತೆ ಮಿಡ್ಲ್ ಫಿಂಗರ್, ಇವೆರಡನ್ನು ಈ ರೀತಿ ಮಡಿಸಿ ಇಟ್ಕೊಳ್ಳುವಂತದ್ದು ಶೂನ್ಯವಾಯು ಮುದ್ರ. ಇದು ಬೇರೆ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು. ತಲೆನೋವು ಬಂದಾಗ ನಿಮಗೆ ಜಸ್ಟ್ ಮುದ್ರಾ ಹಾಕೊಳ್ಳಿಕ್ ಕೂಡ ಕಷ್ಟ ಆಗ್ಬೋದು, ಅಷ್ಟು ಪ್ರಾಬ್ಲಮ್ ಆಗುತ್ತೆ ಕೆಲವರಿಗೆ. ಹಾಗಾಗಿ ನೀವು ಇದನ್ನ ಪ್ರತಿನಿತ್ಯ, ಅಂದ್ರೆ ನಿಮ್ಗೆ ಗೊತ್ತಿರುತ್ತಲ್ವಾ ತಲೆನೋವು ಬರುವಂತ ವಿಷಯ, ಆಗ ನೀವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇದನ್ನ ಕೂಡ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ನಮ್ಮ ವೈದ್ಯ ತಂಡ ನಿಮ್ಮೊಂದಿಗೆ ಸದಾ ಸಿದ್ಧ ಆಗಿರುತ್ತೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.